Good morning, have nice day. ಇದು ಶನಿವಾರ ಅಲ್ವಾ? ಪ್ರತಿ ಶನಿವಾರಕ್ಕೊಮ್ಮೆ ಹನುಮಂತ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ ಮತ್ತು ಶಿವ ದೇವಸ್ಥಾನಕ್ಕೆ ಬರ್ತೀನಿ. ಚಿಕ್ಕದಿದೆ ದೇವಸ್ಥಾನ, ಆದರೂ ಶನಿವಾರಕ್ಕೊಮ್ಮೆ ಬರ್ತೇನೆ. ಈ ಕಡೆ ಶಿವ ದೇವಸ್ಥಾನ ಇದೆ, ಆ ಕಡೆ ಲಕ್ಷ್ಮೀ ದೇವಸ್ಥಾನ ಇದೆ, ಈ ಕಡೆ ಮುಂದೆ ಗಣಪತಿ ದೇವಸ್ಥಾನ ಇದೆ. ಹನುಮಂತ ದೇವಸ್ಥಾನ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳುತ್ತೇನೆ. ಈ ಚಾನಲ್ ನಂದೇ, ಡ್ಯಾಡ್ ಲಿಟಲ್ ಪ್ರಿನ್ಸ್ ಮುದ್ದು ಚೇತು ಚೇತನ್ ಅಂತ. ಆಲ್ರೆಡಿ ಅಪ್ಪು ಚೇತನ್ 70 ಚಾನಲ್ ಇದೆ, ಅದು ಕಂಟಿನ್ಯೂ ಮಾಡಕತ್ತೀನಿ. ಅದು ಸ್ವಲ್ಪ ಕಾಪಿರೈಟ್ ಸ್ಟ್ರೈಕ್ ಆಗಿವೆ, ಮೋನೋ ಆಗೋದು ಔಟು. ಪ್ರಯತ್ನ ಮಾಡಕತ್ತೀನಿ ಅಷ್ಟೇ, ಮೋನೋ ಆಗಬೇಕಲ್ಲ. ಎಲ್ಲರೂ ನಾಷ್ಟ ಆಯ್ತಾ? Have nice day. Okay, bye, take care. ನನ್ನೆಲ್ಲ ಶಾರ್ಟ್ ವಿಡಿಯೋ ಎಲ್ಲ ಸಪೋರ್ಟ್ ಮಾಡ್ತಾಯಿರಿ. ನಾನು ಯಾವಾಗಲೂ ಮ್ಯೂಟ್ ಲೈವ್ ಇರ್ತೀನಿ. ನಾನು ಜಾಸ್ತಿ ಹೊತ್ತು ಲೈವ್ ಮಾತಾಡೋಕ್ಕಾಗಲ್ಲ. Okay, take care, bye.